ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana Agro Traders Manjunath ಮಾಡುವ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ತುಂಬ ವಿಶೇಷತೆ ಇದೆ. ರೈತ ಬಾಂಧವರಿಗೆ ಎಲ್ಲರಿಗೂ ಹೊಸ ವರ್ಷದ ಕ್ಯಾಲೆಂಡರ್ ಇಯರ್ನ ಒಂದು ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೀನಿ. ಏನಪ್ಪ ಇದೊಂದು ಬಾಕ್ಸ್ ಇಟ್ಕೊಂಡಿನಿ ಅಂತ ಅಂತ ಅನಿಸ್ತಾ ಇದ್ರೆ, ನಾನು ಕರ್ನಾಟಕದಾದ್ಯಂತ ಎಲ್ಲ ಕಡೆ ಆಲ್ಮೋಸ್ಟ್ ಆಲ್ ಪಾರ್ಸಲ್ ಹಾಕ್ತಾನೆ ಇರ್ತೀನಿ. ಅಂದರೆ ಅಡಿಕೆಗಾಗಿರ್ಬೋದು, ಟೊಮೆಟೊಗಾಗಿರ್ಬೋದು, ಈ ಪಪ್ಪಾಯ ವೈರಸ್ ಆಗಿರ್ಬೋದು, ಶುಂಠಿಗಾಗಿರ್ಬೋದು, ಬೇರೆ ಬೇರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನಗಳು ಕಳಿಸ್ ತಗೊಳ್ತಾರೆ ಅವು ಮೆಡಿಸನ್ನನ್ನು. ಹೆಂಗೆ ಅಂತ ಅಂದರೆ, ಒಂದ್ಸರಿ ಕೆಲವೊಬ್ರು ಇರ್ತಾರೆ ಔಷಧಿ ತೊಗೊಂಡು ಹೊಡಿತಾರೆ, ಬಟ್ ಈಗ ಅವ್ರಿಗೆ ನಾನು ಹೇಳಿರ್ತಕ್ಕಂಥ ಮೆಡಿಸನ್ ಸರಿಯಾಗಿ ಕೊಡೋಕ್ಕಾಗಲ್ಲ. ಅವಾಗ ಏನು ಮಾಡ್ತೀನಿ ಅಂತ ಅಂದರೆ, ನಾನು ಇಲ್ಲಿಗೆ ಸಾರ್ ಒಂದ್ಸರಿ ತಗೊಂಡು ಹೊಡೆದ್ವಿ ಸರಿಯಾಗಿಲ್ಲ, ನೀವೇ ಕಳಿಸ್ಕೊಡಿ ಅಂತ ಹೇಳ್ತಾರೆ. ಇಲ್ಲ ಒಬ್ರು ಯಾರೋ ತೊಗೊಂಡಿರ್ತಾರೆ, ಅವರು ಸಂಬಂಧಿಕರು ಅವ್ರಿಗೆ ರೆಫರ್ ಮಾಡ್ತಾರೆ. ಹಿಂಗೆ ಇದೊಂದು ಸ್ವಲ್ಪ ನೆಟ್ವರ್ಕ್ ಜಾಸ್ತಿ ನಮಗೆ ಬೆಳೀತದೆ, ಅದು ಒಳ್ಳೆಯದು. ಸೊ ನಮ್ಮ ಅಂಗಡಿಗೆ ಯಾವುದೇ ರೈತರು ಬಂದರೂ ಕೂಡ ನಾನೇನು ಮಾಡ್ತೀನಿ ಅಂದರೆ, ಫೋಟೋಗಳು ತೊಗೊಂಬರಕ್ಕೆ ಹೇಳ್ತೇನೆ. ಮಸ್ಟ್ ಆ್ಯಂಡ್ should ಯಾರೇ ಬಂದ್ರೂ ಆ ಫೋಟೋಗಳನ್ನು ನೋಡಿಬಿಟ್ಟು ರೋಗದ ಬಾಧೆ ಆಗಿರ್ಬೋದು, ಕೀಟದ ಬಾಧೆ ಆಗಿರ್ಬೋದು, ಆಹಾರದ ಕೊರತೆಗಳಾಗಿರ್ಬೋದು, ನ್ಯೂನತೆಗಳಾಗಿರ್ಬೋದು, ಇವುಗಳನ್ನೆಲ್ಲ ತಿಳಿಸಿ ಹೇಳ್ಬಿಟ್ಟು ಅವರ ಒಂದು ಅನುಮತಿ ತೊಗೊಂಡೆ ನಾನು ಬಿಲ್ ಮಾಡಿ ಆ ಒಂದು ಏನು ಅವರಿಗೆ ಸ್ವಲ್ಪ ಮೆಡಿಸಿನ್ ಕೊಡ್ಬೇಕಾ ಕೊಡ್ತೀನಿ. ಅದೇ ರೀತಿ ಆನ್ಲೈನು ಕೂಡ ಹಾಗೆ ಆಗಿತ್ತು. ಇವರು ಅನಂತ ಪ್ರದೇಶ ಅಂದರೆ ಇದು ಪ್ರಥಮ ಬಾರಿಗೆ ನಾನು ಕರ್ನಾಟಕದ ಆಚೆ ಅಂದರೆ ಆಂಧ್ರ ಪ್ರದೇಶಕ್ಕೆ ಕಳಿಸ್ತಾ ಇದ್ದೇನೆ. ಸೊ ಹಾಗಾಗಿ ಇದು ವಿಡಿಯೋ ಮಾಡಿ ನಿಮಗೆ ತೋರ್ಸ್ಪಡಿಸ್ತಾ ಇದ್ದೇನೆ. ನಮ್ಮಲ್ಲಿ ಯಾವುದೇ ರೀತಿಯ ಕ್ವಾಲಿಟಿ, ಕ್ವಾಂಟಿಟಿ, ರೇಟ್ ವೈಸ್ ಆಗಲಿ ಯಾವುದೇ ಮೋಸಗಳಿರಲ್ಲ. ಎಷ್ಟೇ ದೂರದಿಂದ ಬಂದರೂ ಅದೇ ರೇಟ್ ಇರ್ತದೆ, ಲೋಕಲ್ ಬಂದರೂ ಅದೇ ರೇಟೇ ಹಾಕಿರ್ತೀನಿ ನಾನು. ಪೆನ್ನಲ್ಲಿ ಯಾವುದೇ ರೀತಿಗೂ ಮೋಸ ಮಾಡಲ್ಲ ಯಾವ ಕಾರಣಕ್ಕೂ. ನೋಡಿ, ಇದು ನಿಮಗೆ ತೋರಿಸ್ತೀನಿ. ಬಸವಣ್ಣ ಇಲ್ಲಿ ಹಿಡೀರಿ, ಇದು ಇದಕ್ಕೆ ಇಟ್ಕೊಳಂಗೆ ಹಿಡೀರಿ. ನೋಡಿ, ನಾನು ಅಡ್ರೆಸ್ ಬರ್ದೀನಿ. ಇದು ಟು ಅಡ್ರೆಸ್ಸು, ಮಧು Suggepalli village, Konapuram post, Brahma Brahmasamudram mandal, Kalyandurg taluk, Anantapuram district, Andhra Pradesh. Pin code number ಇದೆ, ಹೀಗೆ ಕಸ್ಟಮರ್ ನಂಬರ್ ಇದೆ. ಇದು ಟು ಅಡ್ರೆಸ್. ಇದನ್ನು ನಾನು ಇಂಡಿಯನ್ ಪೋಸ್ಟಿಗೆ ಆಲ್ಮೋಸ್ಟ್ ಆಲ್ ಹಾಕ್ತೀನಿ. ನೀವು ಟ್ರ್ಯಾಕೆಲ್ಲ ಚೇಂಜ್ ಮಾಡ್ಕೊಂಬೇಕು, ಯಾವುದೇ ಮೋಸ ಇರಲ್ಲ. ಹೆಂಗಿರುತ್ತೆ ಅಂದರೆ, ಇದು ಒಳಗಡೆ ಇರೋ ಔಷಧಿನೂ ಫೋಟೋ ತೆಗೆದು ಹಾಕಿರ್ತೀನಿ, ಮತ್ತು ಪ್ಯಾಕ್ ಮಾಡೋಕೆ ಬೇಕಾದ್ರೆ ಹಾಕಿರ್ತೀನಿ, ಮತ್ತು ಇದನ್ನು ಬಿಲ್ಲಲ್ಲಿ ಏನಿರುತ್ತೋ ಅದೇ ಮೆಡಿಸಿನ್ ಇರ್ತದೆ. ನಾನು ಹಾಕ್ತಿದ್ದಂಗ್ಲೇ ನಿಮಗೆ ಬಿಲ್ಲಲ್ಲೇ ಬರ್ದಿನಿ ಬರ್ದಿದ್ದೇನಿದೆ ಅದನ್ನೆಲ್ಲ ಹಾಕಿರ್ತೀನಿ ನಾನು. ಸೊ ಅದು ಅದರಲ್ಲಿ ಯಾವುದೇ ಮೋಸ ಇರಲ್ಲ. ಫಸ್ಟು ಬಿಲ್ ಮಾಡಿಬಿಟ್ಟು ಬಿಲ್ಲಲ್ಲಿರೋ ಔಷಧಿಗಳನ್ನ ಏನಿದಾವೋ ನಿಮಗೆ ಟೇಬಲ್ ಮೇಲೆ ತೆಗೆದಿಟ್ಟು, ಆಮೇಲೆ ಅದೇ ಔಷಧಿಯನ್ನು ಇದ್ರಾಗ ಹಾಕಿ ಆ ಬಾಕ್ಸ್ ಹಾಕಿಬಿಟ್ಟು ಮತ್ತೆ ಬಾಕ್ಸಿನ ಕವರ್ ಹಾಕಿರ್ತೀನಿ. ನೋಡಿ, ಫ್ರಮ್ ಅಡ್ರೆಸ್ ಸಹಿತ ಇಲ್ಲಿದೆ. ಬಸಣ್ಣ ತೊಗೊಂಬರ್ರಿ ಕಡೆ.
ನೋಡಿ, ಇಲ್ಲಿ ಕಾಣ್ತಾ ಇದೆ, from Sanjana Agro Traders, S S Road, Tadagani gate, Shiralakoppa, ಐದು ಏಳು ಏಳು ನಾಲ್ಕು ಎರಡು ಎಂಟು, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು. ಮತ್ತು ನನ್ನ ಮೊಬೈಲ್ ನಂಬರ್ ಇದೆ, ಅರವತ್ತ್ಮೂರು ಅರವತ್ತೆರಡು ನಲವತ್ತೊಂಬತ್ತು ಡಬಲ್ ಎಂಟು ಐವತ್ತೆಂಟು. ಇದು ನನ್ನ ಮೊಬೈಲ್ ಸಂಖ್ಯೆ ಆಗಿರ್ತದೆ. ಈ ರೀತಿ ಇರ್ತದೆ. ನೀವು ಟ್ರ್ಯಾಕೆಲ್ಲ ಚೇಂಜ್ ಮಾಡ್ಕೋಬೋದು. ಯಾರಿಗಾದರೂ ಇಂಥ ಒಂದು ಔಷಧಿ ಬೇಕಾದರೆ ಧಾರಾಳವಾಗಿ ತಗೊಳ್ಳಿ, ಇದರಲ್ಲಿ ಯಾವುದೇ ಮೋಸ ಇರಲ್ಲ. ಸುಮಾರಷ್ಟು ವಿಡಿಯೋಗಳಲ್ಲಿ ರೈತರು ಫೀಡ್ಬ್ಯಾಕ್ ಮಾಡಿರೋದು ಹಾಕಿದ್ದೀನಿ ನಾನು, ತೊಗೊಂಡು ಅವರೇ ಚೆನ್ನಾಗೇ ಕಳಿಸಿರೋದನ್ನು. ಸೊ ಇವತ್ತು ಖುಷಿ ಅಂತ ಅನಿಸ್ತದೆ, ಅದಕ್ಕೆ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.